Welcome to MNAcademy26 YouTube channel. ಶಿಕ್ಷಣ ಇಲಾಖೆ ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಿರುವಂತೆ, ರಾಜ್ಯದ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ದಿನಾಂಕ 1 ಜನವರಿ 2016ರಿಂದ ಹಿಡಿದು 31 ಡಿಸೆಂಬರ್ 2020ರವರೆಗೆ ನಿಧನ, means death, retirement and resign ಮಾಡಿರ್ತಕ್ಕಂತಹ ಇತರೆ ರೀಸನ್ಗಳಿಂದ ತೆರವಾದಂತಹ ಪ್ರೆಸೆಂಟ್ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಆನ್ಲೈನ್ ಪ್ರಕ್ರಿಯೆ ಈಗ ಅನುಸರಿಸುವ ಒಂದು ಕ್ರಮವಾಗಿ ಈ ಒಂದು ಮಾಹಿತಿಯನ್ನು ತಿಳಿಸಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ, ಉಲ್ಲೇಖ 10ರಲ್ಲಿ ತಿಳಿಸಿರುವಂತೆ ತಂತ್ರಾಂಶದ ಮೂಲಕ ವ್ಯವಹರಿಸಲು ಮೊದಲನೆಯ ಹಂತದಲ್ಲಿ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳ ಮಂಜೂರಾದ ಕಾರ್ಯನಿರ್ವಹಿಸುತ್ತಿರುವ ಖಾಲಿ ಹುದ್ದೆಗಳ ಮಾಹಿತಿಯನ್ನ ಈಗ ಅಪ್ಡೇಟ್ ಮಾಡುವ ಕಾರ್ಯವನ್ನು ಅನುದಾನಿತ ಪ್ರೌಢಶಾಲೆಗಳ ಡಿಡಿಒಗಳಾಗಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬಿಇಒ ಆಫೀಸರ್ ಅಂತ ನಾವು ಕರಿತೀರಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಒಂದಷ್ಟು ಮಾಹಿತಿ ನಾನಿಲ್ಲಿ ಹೇಳ್ತೀನಿ. ನಿಮ್ಮ ಅಕಾಡೆಮಿಕ್ ಇಯರ್ ವೈಸ್ ನೀವು ಅತಿಥಿ ಶಿಕ್ಷಕರಾಗಿರುವಂತವರು ಸಬ್ಜೆಕ್ಟ್ ವೈಸ್ ವೇಕೆನ್ಸಿ ಬೇಕಾಗಿದ್ದಲ್ಲಿ ನಿಮ್ಮ ನಿಯರ್ ಇರ್ತಕ್ಕಂತಹ ಬಿಇಒ ಕಚೇರಿಗಳಿಗೆ ಭೇಟಿ ನೀಡಿ ಮಾಹಿತಿ ತಿಳ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬಹುದು, ಓಕೆನಾ? ನೆಕ್ಸ್ಟ್ ಇಲ್ಲಿ ಮಾಹಿತಿಗೆ ಬರೋದಾದ್ರೆ ನೋಡಿ, ಡಿಡಿಒಗಳಾಗಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಿರ್ವಹಿಸಲು ಮೊದಲ ಹಂತದ ತಂತ್ರಾಂಶವನ್ನ ಬಿಡುಗಡೆ ಮಾಡಿ ದಿನಾಂಕ 30 ಜುಲೈ 2025ರೊಳಗೆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಲು ತಿಳಿಸಲಾಗಿತ್ತು. ಆದರೆ ಈಗ ತಂತ್ರಾಂಶದಲ್ಲಿ ಅಳವಡಿಸಿರುವ ಮಾಹಿತಿಯನ್ನು ಪರಿಶೀಲಿಸಲಾಗಿ ಇದುವರೆಗೂ ಬಹಳಷ್ಟು ಶಾಲೆಗಳ ಹಿಂದೀಕರಣ ಪೂರ್ಣಗೊಂಡಿಲ್ಲದಿರುವುದು ಕಂಡುಬರುತ್ತದೆ. ಆದ್ದರಿಂದ ಮುಂದುವರಿದು ದಿನಾಂಕ 15 ಜುಲೈ 2025ರ ನಂತರ ಶಾಲೆಯ ಒಂದು ದಾಖಲಾತಿ ಅಥವಾ ಹಾಜರಾತಿ, ಅಟೆಂಡೆನ್ಸ್ ಆಧರಿಸಿ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳ ಮಂಜೂರಾದ ಕಾರ್ಯನಿರ್ವಹಿಸುತ್ತಿರುವ ಈಗ ಪ್ರೆಸೆಂಟ್ ಖಾಲಿ ಹುದ್ದೆಗಳ ಮಾಹಿತಿಯನ್ನು ಡಿಡಿಒಗಳಾಗಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ದಿನಾಂಕ 30 ಸೆಪ್ಟೆಂಬರ್ 2025ರ ಒಳಗೆ ಪೂರ್ಣಗೊಳಿಸಲು ಈಗ ತಿಳಿಸಿದೆ ಸ್ನೇಹಿತರೆ. ಇದರ ಜೊತೆಗೆ ಜಿಲ್ಲಾ ಉಪನಿರ್ದೇಶಕರು ಸದರಿ ಕಾರ್ಯವನ್ನ ಪೂರ್ಣಗೊಳಿಸಲು ನಿರಂತರವಾಗಿ ಅನುಪಾಲಿಸಿ ಕ್ರಮ ವಹಿಸಲು ತಿಳಿಸಿದ್ದು, ತಪ್ಪಿದ್ದಲ್ಲಿ ಮುಂದಿನ ಆಗುಹೋಗುಗಳಿಗೆ ನಿಮ್ಮನ್ನೇ ನೇರ ಜವಾಬ್ದಾರರನ್ನಾಗಿ ಮಾಡಲಾಗುವುದು ಎಂದು ಮಾನ್ಯ ಆಯುಕ್ತರ ಆದೇಶದ ಮೇರೆಗೆ ನಿರ್ದೇಶಕರು ಪ್ರೌಢಶಾಲಾ ಶಿಕ್ಷಣ, ಶಾಲಾ ಶಿಕ್ಷಣ ಇಲಾಖೆಯಿಂದ ಈ ಒಂದು ಅಪ್ಡೇಟ್ ಅನ್ನ ತಿಳಿಸಿರುವಂತದ್ದು ಸ್ನೇಹಿತರೆ. ಒಟ್ಟಾರೆಯಾಗಿ ತೆರವಾಗಿರ್ತಕ್ಕಂತಹ ಖಾಲಿ ಹುದ್ದೆಗಳಿಗೆ ಭರ್ತಿ ಮಾಡಲಿಕ್ಕೆ ಈ ಒಂದು ಅಪ್ಡೇಟ್ ಅನ್ನ ತಿಳಿಸಿರುವಂತದ್ದು. ಅತಿ ಶೀಘ್ರದಲ್ಲೇ Aided ಶಾಲೆ, ಮೀನ್ಸ್ ಅನುದಾನಿತ ಶಾಲೆಗಳಲ್ಲಿ ನೇಮಕಾತಿಗೆ ಅಧಿಸೂಚನೆಯನ್ನ ಶೀಘ್ರದಲ್ಲೇ ಹೊರಡಿಸಲಾಗುವುದು ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ MNAcademy26 YouTube ವಾಹಿನಿಯನ್ನು ತಪ್ಪದೇ ಫಾಲೋ ಮಾಡಿ. Thanks for watching.